ಹಿಂದುಳಿದ ಪ್ರದೇಶಗಳಲ್ಲಿ ವಿನೂತನ ಮಾದರಿಯಲ್ಲಿ ಒಟ್ಟು 7 ನೂತನ ವಿಶ್ವವಿದ್ಯಾಲಯಗಳನ್ನು ಸ್ಥಾಪಿಸಲಾಗಿದ್ದು, ಅದರಲ್ಲಿ ಒಂದು ಬಾಗಲಕೋಟೆ ವಿಶ್ವವಿದ್ಯಾಲಯ ಬೆಳಗಾವಿಯ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಿಂದ ಬೇರ್ಪಡಿಸಿ ಜಮಖಂಡಿ ತಂದಿದ್ದಾಗಿದೆ. ಇದು 2 ವರ್ಷಗಳ ಹಿಂದೆ ಪ್ರಾರಂಭಗೊಂಡಿದ್ದು ಒಳ್ಳೆಯ ರೀತಿಯಿಂದ ಇದು ಕಾರ್ಯ ಕೂಡ ನಿರ್ವಹಿಸ್ತಾ ಇದೆ. ಈ ಒಂದು ವಿಶ್ವವಿದ್ಯಾಲಯ ಈಗಾಗಲೇ 50,000ರಷ್ಟು ಮಕ್ಕಳು ಮಾಡಲಿಕ್ಕೆ ಸಾಧ್ಯ ಇದೆ. ಮತ್ತು ಮೇಲಾಗಿ ಸರ್ಕಾರದ ಒಂದು ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗಾವಣೆಯನ್ನು ಕೂಡ ಇವತ್ತು ಅಲ್ಲಿ ಸ್ಥಾಯಿಕರಾಗಿದ್ದಾರೆ ಈಗ.
ಓಕೆ. ಓಕೆ.
ಮತ್ತು ಇದಲ್ಲದೆ ವಿಜಯಪುರದ ಜಿಲ್ಲೆಯಲ್ಲಿ ಬರುವಂತ 110 ಕಾಲೇಜುಗಳ ಮೇಲ್ಪಟ್ಟು ಇವು ರಾಣಿ ಚೆನ್ನಮ್ಮ ಬೆಳಗಾವಿಗೆ ಹೊಂದಿಕೊಂಡಿದ್ದು, ಅದು ಕೇವಲ ಜಮಖಂಡಿನ 60 ಕಿಲೋಮೀಟರ್ ಆಗ್ತದೆ. ಮುಂದಿನ ದಿನಮಾನದಲ್ಲಿ ವಿಜಯಪುರ ಜಿಲ್ಲೆಯ ಎಲ್ಲ ಕಾಲೇಜುಗಳು ಸೇರಿದ್ದಾದ್ರೆ ಈ ಒಂದು ವಿಶ್ವವಿದ್ಯಾಲಯಕ್ಕೆ 200ಕ್ಕೂ ಮೇಲ್ಪಟ್ಟು ಕಾಲೇಜುಗಳು ಹೊಂದುವಂತಹದ್ದಾಗಿದೆ. ಉಗ್ರ ಹೋರಾಟ ಅಲ್ಲಿ 96% ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಕೂಡ ಮಾಡ್ತಾ ಇದ್ದಾರೆ, ಬಡ ಮಕ್ಕಳಿದ್ದಾರೆ. ಅದಕ್ಕೆ ಇವತ್ತು ನಮಗೆ ತಿಳಿದು ಬಂದಿದ್ದೆ ಅಂದ್ರೆ ಈ ವಿಶ್ವವಿದ್ಯಾಲಯಗಳನ್ನು ಮುಚ್ತಾರ ಸರ್ಕಾರ ಅಂತ ಗೊತ್ತಾಗಿದೆ.
ಆಗ ಹೇಳಿ. ಓಕೆ.